ಯಾರೇ ಕೂಗಾಡಲಿ, ಊರೇ ಹೋರಾಡಲಿ, ಎಮ್ಮೆ ನಿನಗೆ ಸಾಟಿ ಇಲ್ಲ.
ನನ್ ಮಗಳು ಇಷ್ಟೊತ್ತಿಗೆ ಬರ್ಬೇಕಾಗಿತ್ತು, ಯಾಕ ಇನ್ನ ಬರವಲ್ಲ? ಬಸ್ ಸಿಕ್ಕೈತೆ ಏನ್ ಬಸ್ ತಪ್ಪೈತೆ ಏನ್ ಮಾಡೈತನ? ಇವ್ರ ಅತ್ತಬ್ಬಕ್ಕಿ ಜಲ್ದಿ ಮಾಡಿ ಕಳ್ಸುದೇ ಇಲ್ಲ, ಎಲ್ಲಾನು ತೊಳಸ್ಕೊಂಡ್ ಬಳಸ್ಕೊಂಡ್ ಆಮೇಲೆ ಕಳ್ಸಕ್ಕಿ. ಏನಪ್ಪ ಮಾಡ್ಕೊಂಡ್ ಏನ್ ಮಾತ್ ಅದು ಮಾಡಿ ಇದು ಮಾಡತ್ತ ನಿನ್ ಸಂಜೆ ನೋಡಿಸ್ತಾಳ ಏನ್ ಅವ್ರ ಅತ್ತಿ. ಇದು ನನ್ ಗಂಡಗೊಂದು ಬುದ್ಧಿ ಅನ್ನೋದೇ ಇಲ್ಲ. ಹೌದು, ಮಗಳು ಒಂದ್ ಮಗಳು ಇದ್ದಾಗೂ ನೆಟ್ಟಗ ಅದಕ್ಕೆ ಚಂದಿಗೆ ನೋಡ್ಕೊಳ್ಳಿಲ್ಲ, ಹೋದಾಗ ಒಂದ್ ಚಂದಿಗೆ ನೋಡ್ಕೊಳ್ಳಿಲ್ಲ. ಎದಕ್ಕ ಅಪ್ಪ ಆಗೈತಿ ಯಾರಿಗ್ ಗೊತ್ತ. ಹೌದು, ಮಗಳು ಬರಾಕತ್ತಾಳ ಅಂದ್ರ ತಂದೆ ತಾಯಿ ಎಷ್ಟ್ ಖುಷಿ ಪಡ್ತಾರ. ಇದು ಐತಿ, ಯಾರಿದ್ರ ಇರೋಲ್ಯಾಕ ಬಿಟ್ರು ಬಿಡೋಲ್ಯಾಕ ಹಾಳಾಗಿ ಹೋಗ್ಲತ್ತಂದ್ ಸುಮ್ಮ ತನ್ನ ಇದ್ರಾಗ ತಾನೇ ಇರ್ತಾನ. ಕುಡಿದು ಕುಂದ್ರುದು ಕುಡಿದು ಕುಂದ್ರುದು. ಮತ್ತೊಬ್ರಾದ್ರ ಮಕ್ಳು ಬರ್ತಾರ ತಂದು ನೆಲದ ಮೇಲೆ ಕಾಲ್ ನಿಂದ್ರುದಿಲ್ಲ. ಇವನು ಅದಾನ ನನ್ ಮಗ ಒಂದಿಟ್ಟು ಏನೋ ಶಾನೆ ಐತ ತಂದು ಹಂಗ ಹಿಂಗ ಬಾಳೆ ಮೆಟ್ಟಿ ಹತ್ತು ಇವ್ನ್ ನಂಬ್ಕೊಂಡ್ ಕೂತಿದ್ರ ಮುಗಿದ್ ಹೊಕ್ಕಿತ್ತಲ್ಲ. ಏನ್ ಮಾಡಕತ್ತಿ ಇಲ್ಲಿ ಕೂತು? ಬೇಜವಾಬ್ದಾರಿ ಇರು ಮನುಷ್ಯ.
ಯಾಕ ನಾ ಯಾಕೆ ಬೇಜವಾಬ್ದಾರಿ ಇರೋ ಮನುಷ್ಯ ಆಗಿ? ಯಾಕ ಹೆಂಗ ಅನಸ್ತೈತಿ? ನಾ ಏನ್ ಮಾಡಿನ ಅಂತದ?
ಮತ್ತ ಅಲ್ಲ, ಮಗಳು ಬರ್ತಾ ಅನ್ನೋದು ಗೊತ್ತಿದ್ದು ಹೋಗಿ ಬಸ್ ಸ್ಟ್ಯಾಂಡ್ ಕಡೆ ನಿಂದಿರ್ತಾರ ಯಾರ ಅಪ್ಪಗಳಾಗ್ಲಿ. ಬರ್ತಾಳೆನ ಏನ್ ಮಾಡ್ತಾ ಕರ್ಕೊಂಡ್ ಬರಾಕ ಮಾಡಾಕ. ನಿನಗ್ ಒಂದ್ ಈಟರೇ ಮಗಳು ಬರ್ತಾ ಅನ್ನೋದು ಏನಿಲ್ಲ, ಬರೇ ಚಂತನ ಬರ್ತಾನ ಕುಡಿದು, ಇಲ್ಲ ಅಂದ್ರೆ ಸುಮ್ ಕೂತ್ ಬಿಡುದು. ಏನೈತಿ ನಿನಗೆ, ಏನ್ ಜವಾಬ್ದಾರಿ ಐತಿ? ನಿಮ್ಮಂತವ್ರಿಗೆಲ್ಲ ಎದಕ್ ಮಕ್ಳು, ಸಂಸಾರ, ಹೆಂಡತಿ, ಮಕ್ಳು ಎದಕ್ ಬೇಕ್ ನಿಮಗ್? ಎದಕ್ ಬೇಕಂತೀನಿ ನಾನು. ಎಲ್ಲಾರು ಮಕ್ಳು ಬರ್ತಾರಂದ್ರ ಭೂಮಿ ಆಕಾಶ ಏಕಾಗಿರ್ತೈತಿ, ನೆಲದ ಮೇಲೆ ಕಾಲ್ ನಿಂದ್ರುದಿಲ್ಲ, ಅಷ್ಟು ಖುಷಿ ಇರ್ತೈತಿ. ಒಂದ್ ಜವಾಬ್ದಾರಿ ಇರ್ಲಿಲ್ಲ ನಿನಗ್, ಮಗಳ ಮದ್ವಿ ಮಾಡ್ಕೊಡ್ಬೇಕು, ಸಂಸಾರ ನೀಗಿಸ್ಬೇಕು, ಏನೇನು ಇಲ್ಲ. ಮದ್ವೆ ಆಗೋ ಮುಂದ್ರೆ ಹಂಗ ಅಟ್ಟೈತಿ ಇಟ್ಟೈತಿ ಅಂತ ನಿಮ್ಮ ಹೇಳಿ ಗಂಟ್ ಹಾಕಿದ್ಲು, ಹೋಗಕ್ ಹೋದ್ಲು. ನಮಗ್ ನೋಡಿ ಎಷ್ಟ್ ತೊಂದ್ರೆ. ಒಂದ್ ಏನಾರ ಏನ್ ಜವಾಬ್ದಾರಿ ಐತಿ ನನಗೆ, ನಿನಗ್ ಯಾಕ್ ಬೇಕಾಗಿತ್ತು ಮದ್ವಿ?
ಮಗಳು ಬರ್ತಾನ ನನಗೆ ಹೇಳೇ ಇಲ್ಲ ನೀ. ನಾ ಹೇಳಿದ್ರ ಹೋಗ್ತಿದ್ದೆ, ನೀ ಹೇಳೇ ಇಲ್ಲ, ನನಗೆ ಹೆಂಗ್ ಗೊತ್ತಾಗಬೇಕು?
ಇದೇ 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 ಮತ್ ಮತ್ ನನಗೆ ಸಿಟ್ಟು ಮೆತ್ತಿಗಿರೋದು. ಮತ್ತೆ ನಿನಗೇನ್ ಹೇಳಿನ್ ರಾತ್ರಿ ಬರ್ತಾ ನಾಳೆ ತನುಜಾತ್ ಹೇಳಿಲ್ಲ ನಿನಗೆ? ಈಗ ನೆನಪಾಯ್ತ ನಿನಗೆ. ಹೆಂಗ ನೆನಪಿದ್ದಿತ್ತಾಯ್ತು ಹೇಳು? ಕುಡಿದ್ ಕಂಟ ಮಟ್ಟ ಕುಡಿದ್ ಬಿದ್ದಿದ್ದಲ್ಲ, ಮತ್ತೆ ಹೆಂಗ್ ನೆನಪಿರ್ತೈತಿ? ರಾತ್ರಿ ಹೇಳಿದ್ ಮುಂಜಾನೆ ನಿನಗೆ ಹೇಳಿದ್ರೇನು ಸುದ್ದಿದ್ರೇನು ಸುದ್ದಿ ಇರ್ಲಾರ್ದಾಗ್ರೇನು ಹೇಳಿದ್ರೆ ಏನು ನಿನಗ ತಲೆಗೆ ಹೋಗುದಿಲ್ಲ. ಮೊದ್ಲೇ ಇದ್ದಿದ್ದಿಲ್ಲ ನಿನಗ, ಈಗ ಎಲ್ಲಿದ್ ಬರ್ಬೇಕು ನಿನಗ? ಇಟ್ ಕುಂದ್ರ ಬದ್ಲಿ ಒಂದಿಟ್ಟು ಆ ಎಮ್ಮಿ ಹುಲ್ಲರೆ ಹಾಕ್ ಹೋಗು, ಎದಕ್ ಸುಮ್ಮನೆ ಕೂತಿದ್ದು ಮಾಡ್ತಿ? ಮಗಳು ಬರಾಕತ್ತಾಳ, ಮೊಸರಿಲ್ಲ, ಮೊಸರು ಖಾಲಿ ಆಗೈತಿ, ಹೋಗ್ ತೊಂಬಾ.
ಮೊಸರ ನೀನ ಮತ್ ಮೊಸರು, ಹಾಲ, ತುಪ್ಪ, ಬೆಣ್ಣೆ ಎಲ್ಲ ಕೊಡಕತ್ತಿ, ಈಗ ಯಾಕೆ ಮತ್ ಬೇಕು ಮೊಸರು?
ನಾನು ಒಂದಿಟ್ಟು ಇಟ್ಕೋಬೇಕಾಗಿತ್ತು, ಐತತ್ ಮಾಡಿ ನಾನು ಇಟ್ಟಿದ್ದೆ ಕಪಾಟ್ನ್ಯಾಗ, ಐತತ್ತೆ ಮಾಡೀನಿ, ಇಲ್ಲ ಒಟ್ಟು ಕೊಟ್ಬಿಟ್ಟಿನ ಮಂದಿಗೆ. ಹಾಗಾಗಿ ಇವತ್ತೊಂದಿನ ತೊಂಬಾ, ನಾಳೆ ಇಟ್ಕೊಂಡು ಉಳ್ದಿದ್ ಕೊಡ್ತೀನಿ ಮಂದಿಗೆ.
ರೊಕ್ಕ ಕೊಡು.
ನಾಚಿಕಿ ನಾಚಿಕ್ ಒಂದಿಟ್ಟು ಬರುದಿಲ್ಲ ನಿನಗೆ? ಕರೆ ಅಂದ್ರ ನೀ ದುಡಿದು ಹೆಂಡತಿ ಮಕ್ಕಳನ್ನ ಸಾಕ್ಬೇಕು. ಮತ್ತೊಂದು ಮೊಸರಿಗೆ ಒಂದು ಮೊಸರು ಪ್ಯಾಕೆಟ್ಗೆ ಸಹ ನಿನ್ ಕಡೆ ರೊಕ್ಕ ಇಲ್ಲ ಅಂದ್ರ ಲೆಕ್ಕ ಹಾಕ್, ನೀ ಎಷ್ಟ್ ಬೇಜವಾಬ್ದಾರಿ ಇರೋ ಮನುಷ್ಯ ಅದಿ ಅಂತಂದ್. ನೀ ಕರೆ ಅಂದ್ರ ಕೊಡ್ಬೇಕು, ನಾವ್ ಕೇಳ್ಬೇಕು ಅಂತಂದ್ರ ರೊಕ್ಕ ಕೊಡು ತೊಗೊಂಬರ್ತೀನಿ ಅಂತಂತಿ. ಹೆಂಗಾರ ಮನಸ್ಸು ಬಂದಿತ್ ನಿನಗ? ನಿನಗರ ನಿನ್ನ ಆತ್ಮಸಾಕ್ಷಿ ಗೊತ್ತಾಗುದಿಲ್ಲ ನಾ ಎಷ್ಟ್ ಬೇಜವಾಬ್ದಾರಿ ಇರೋ ಮನುಷ್ಯ ಅದೀನಿ, ಹೆಂಗ್ ಅದೀನಿ ಅನ್ನೋದು? ಏಟ್ ಹೇಳಿದ್ರು ಅಟ್ಟೆ ನಿನಗ. ಕೆಸರ ಮೇಲೆ ಕಲ್ಸ ಹಾಕಿದ್ರ ನಮ್ಗ ಸುಡಿತೈತದು. ನನ್ ಮಗ ಏನ ಪುಣ್ಯಕ ದೇವ್ರ ಮಗನ್ ಚಲೋ ಕೊಟ್ಟಾನ, ನಡ್ದೈತ್ ನಮ್ದು.
ಅಷ್ಟು ತಲಿ ಓಡಿಸಿ ಅದೊಂದಿಟ್ಟು ಹಂಗ್ ಹಿಂಗ್ ಮಾಡಿ ಏನ ಆಗೈತಿ. ನಿನ್ ನಂಬ್ಕೊಂಡ್ ಕೂತ್ರ ಮುಗಿತಲ್ಲ, ಇದ್ರಾಗೆ ಹೋಗೋದಾಕಿತ್ ನಂದು ಜೀವನ. ಮುಂಜಾನೆ ಮುಂಜಾನೆ ಅದು ಚಾಲ ಆಗೈತನ ಅಪ್ಪಂದು ನಿಂದು? ಹಾ, ಅಲ್ಲಿ ಕೆಲ್ಸತೈತಿ ರೋಡಿಗೆ ನಿಮ್ ದನಿ. ಅಯ್ಯ ಬಂತ್ ನೋಡ ನನ್ ಮಗಳು, ಯಾಕ ಲೇಟ್ ಮಾಡ್ದಲ್ಲ ಇವ? ನಾನು ನಿಮ್ಮ ಅತ್ತೆಲ್ಲ ಎಲ್ಲಿ ಕಳ್ಸ್ಯಾ ಇಲ್ಲ, ಏನ್ ಬಸ್ ತಪ್ಪೈತೆ ಎಲ್ಲ ತೊಳಸ್ಕೊಂಡ್ ಬಳಸ್ಕೊಂಡ್ ಕಳ್ಸ್ಯಾತ್ ನಾ ಮಾಡಿದ್ದೆ. ನಿಮ್ಮ ಅತ್ತಿ ಫೋನ್ ಹಚ್ಬೇಕತ್ತೀನಿ, ನಿಮ್ಮ ಅಪ್ಪ ಅದನ್ನ ಎಲ್ಲಿಟ್ಟಾನ ಏನ. ರಾತ್ರಿ ಫೋನಿನ ಸಂಬಂಧ ಒಂದಿಟ್ಟು ಜಗಳ ಆಯ್ತು, ಹಚ್ಬೇಕತ್ತೀನಿ ಫೋನ್ ಇಲ್ಲ. ಈ ಕಡೆ ನಿಮ್ಮಪ್ಪ ನೆಟ್ಟಗಿ ಮಗಳು ಬರಾಕತ್ತ ಅನ್ನೋದು ಹೇಳಿ ನೆನಪಿಲ್ಲದಂಗ ಇಲ್ಲಿ ಕೂತ್ ಬಿಟ್ಟಾನ ಆರಾಮ. ಒಂದಿಟ್ಟು ಹೋಗಿ ಫಸ್ಟ್ ಅಂತ ನೋಡ್ಬೇಕು ಮಾಡ್ಬೇಕು ಏನೂ ಇಲ್ಲ. ನಿಮ್ಮ ಅಣ್ಣರೇ ಇದ್ರ ಬರ್ತಿದ್ ನಾವ್ ಹರ್ಕೊಂಡು. ಇದು ನಿಮ್ಮಪ್ಪ ಗೊತ್ತೈತಲ್ಲ ಹೆಂಗೈತನ, ಇದ್ದು ಇಲ್ಲಾರ್ದಂಗ. ಫೈಲ್ ಬಿಡುವ ಕರೆಕ್ಟ್ ಬಸ್ಸಿಗೆ ಹತ್ತಿದೆ ಮುಂಜಾನೆ. ಅವ್ರು ಏನೇ ಕಣ್ಣು ಲೆಕ್ಕ ತಂದು ಬಡ ಬಡ ಇವ್ರು ಬಂದ್ ಹಚ್ಚಿದ್ರ ಬಸ್ಸಿಗೆ ಇಳ್ದಿ ನಾವು ಬಸ್ ಸ್ಟ್ಯಾಂಡ್. ಒಂದ್ ಒಂದ್ ಈ ಕಡೆ ಆಟೋ ಇಲ್ವಾ, ಆಟೋ ಇಲ್ಲ. ಮತ್ ಏನ್ ಮಾಡ್ತಿ, ಬರೋ ತನ ಕಾಯ್ಕೊಂತ ನಿಂತೆ. ಯಾವ್ರ ಬಸ್ ಬರ್ತಾನೋ ಆಟೋ ರೇ ಎಲ್ಲ ಈ ಹಳ್ಳಿಗಳ್ದಾಗ ಎಲ್ಲಿ ಸಿಗ್ಬೇಕು ಕೇಳ ಗೊತ್ತೇ ಐತಿ ನಿನಗೆ. ಅದಕ್ಕ ಲೇಟ್ ಆಯ್ತು. ಫೋನ್ ಹಚ್ಚಿದೆ, ಫೋನ್ ಒಟ್ಟ ರಿಂಗ್ ಆಯ್ತು, ಯಾರು ಎಬ್ಬಿಸ್ಲಿಲ್ಲ. ಮತ್ತೆ ಎಲ್ಲಿಟ್ಟಾರ ಏನ್ ಎಲ್ಲೈತೆ ಅಂತ ನಾನು ಅದಕ್ಕೆ ಸುಮಾರು.
ನೋಡ್ ನೋಡ್ ಬರು ಪುರ್ಸತ್ಲಿ ನಿಮ್ಮ ಅವ್ವನ್ ಮಾತಾಡ್ಸ್ತೀವ. ಅಪ್ಪ ಒಬ್ಬ ಇಲ್ಲೇ ಕೂತಾನ, ಇಲ್ಲೇ ಮುಂದೆ ಮಾತಾಡ್ಸ್ಬೇಕು ಅನ್ನೋದು ಏನಿಲ್ಲ ನಿನಗ.
ನೀನು ಅಪ್ಪಾಗಿ ಮಗಳ ತಂದು ಪ್ರೀತಿ ತೋರ್ಸಿದ್ರ, ಮಕ್ಕಳಂದು ಪ್ರೀತಿ ತೋರ್ಸಿದ್ರ ಅವಕ್ಕೂ ಅಪ್ಪ ಅನ್ನೋದು ಬರ್ತೈತಿ. ನೀನೇ ಬೇಜವಾಬ್ದಾರಿ ಇರೋ ಮನುಷ್ಯ ಅದಿ, ನಿನಗ ಅಪ್ಪ ಮಕ್ಕಳು ಮಗ ಮಗಳು ಅನ್ನೋದೇ ಇಲ್ಲ ನಿನಗ. ಮತ್ತ ಅವಕರ ಹೆಂಗ್ ಬರ್ತೈತಿ? ಹೋಲ್ ಬಿಡುವೆ, ಎದಕ್ಕ ಸುಮ್ಮಿರು ನೀ. ಬಾರಂಬರ್ ಕಲಿದೆ ತಿರುಗಿ ವಯಸ್ಸಾದ್ರುನು ಒಂದೀಟು ಪ್ರೀತಿ ಅನ್ನೋದು ಗೊತ್ತಿಲ್ಲ, ಪ್ರೇಮ ಅನ್ನೋದು ಗೊತ್ತಿಲ್ಲ. ಬರೇ ಇದ್ರಾಗೆ ಬಂದ ನಿಮ್ಮಪ್ಪ. ನನಗರ ದಿನ ತಲೆ ಹೊಡ್ಕೊಂಡ್ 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 ಸಾಕಾಗಿತ್ ನೋಡು. ಹೋಲ್ ಬಿಡುವೆ, ಅಪ್ಪ ಯಾವಾಗಿದ್ರು ಹಂಗೆ ಅದಾನ, ಯಾಕೆ ತಲೆ ಕೆಡ್ಸತಿ? ಅನ್ನೊಬ್ಬ ಚಲೋ ಅದಾನಿಲ್ಲ, ಎದಕ್ ತಲೆ ಕೆಡ್ಸತಿ? ಎಲ್ಲ ಚಲೋ ಮಾಡ್ಕೊಟ್ಟಾನ ಅಂತ ಹೇಳ್ತಿ. ನಡಿ ತೋರ್ಸ್ ನಡಿ ನನಗೆ. ಆರಾಮದಿಯೇನಪ್ಪ? ಈಗ ಒಂದಿಟ್ಟು ಕುಡಿದ್ ಬಿಡಪ್ಪ, ಯಾಕ ಅವ್ವನ್ ಕಡೆ ಬೈಸ್ಕೊತಿ? ನೀನು ಹಂಗ್ ಮಾಡಿದ್ರ ನಮಗರ ಏನ್ ಚಂದನ? ನೀ ಎಲ್ಲರ ಕುಡುದು ಗಿಡುದು ಬಿದ್ದೆ ಅಂದ್ರ ಹ್ಯಾಂಗ್ ಬರ್ತಾನ ಏನ ಮನಿಗೆ ಅನ್ನೋ ಚಿಂತೆ ಇರ್ತೈತಿ. ಮತ್ತ ಆ ಚಿಂತಿಗೆ ಹ್ಯಾಂಗ್ ಬರ್ತಾನ ಏನ ಮನಿಗಿ, ಮೊದ್ಲ ಮಂದ್ ಸುಮಾರ್ ಐತಿ, ಕೆಡ್ಸು ಮಂದ್ ಬಾ ಇರ್ತೈತಿ. ಅದಕ್ಕ ಅವ್ವ ಒದರಾಡ್ತಾಳ. ನೀ ಅದನ್ನ ಯಾಕೆ ಕೆಟ್ಟ ತಿಳ್ಕೊತಿ? ನಾವು ನಿನ್ ಸಂಬಂಧ ಎಲ್ಲಾ ಚಲೋ ಕುಡಿಬಾರ್ದು ಮಾಡ್ಬಾರ್ದು ಅಂತ ನಾವು ಅದಕ್ಕ ಪಡ್ಕೊಳ್ಳೋದಲ್ಲ, ನೀ ಯಾಕೆ ತಿಳ್ಕೊದಿಲ್ಲಪ್ಪ?
ಏ ಇಲ್ವಾ, ಬಿಟ್ಬಿಡ್ತೀನಿ, ಬಿಟ್ಟೆ ಬಿಟ್ಟೆ ನೋಡಿ ಇವತ್ತೆ.
ಬಾ ಬಾ, ನಿಮ್ಮಪ್ಪ ಇಂಥ ಊರಾಗ ರಾಣಿ ಮಾಡ್ಯಾನ, ಏನೂ ಆಗಿಲ್ಲ, ಅದಕ್ಕೆ ಏನೂ ನಾಟುದು ಇಲ್ಲ. ಬಾ, ಕನಸೆ ಕಾಣೋದು ಬಿಡ್ತಾನತ್ತ. ಹೋಗಿ ಮೊಸರು ತಗೊಂಬಾ ಒಂದಿಟ್ಟು. ಬಾರ್ವಾ, ನಿನಗ ನೀ ಬರ್ತಿ ಅನ್ನೋದು ಗೊತ್ತಿತ್ತು ಬಿಡು. ಅದು ಮೊಸರ ಇಟ್ಟಿ ನನಂಗ ಆಗ್ಬಿಟ್ಟೈತಿ. ಮಧ್ಯಾಹ್ನ ನಿನಗೆ ಇಷ್ಟ ಆಗುವಂಥದ್ದು ಎಲ್ಲ ಮಾಡೀನಿ. ನೀ ಮಧ್ಯಾಹ್ನ ಬರ್ತಿ ಅನ್ನೋದು ಗೊತ್ತಿತ್ತು, ಮತ್ತೆ ಅಲ್ಲಿ ಕೂತ್ರುನು ಒಂದ್ 2 ತಾಸು 3 ತಾಸು ಆಗ್ತಿತ್ತ. ಹಂಗಾಗಿ ನೀ ನಾ ಕಪಾಟ್ನ ಇಟ್ಟಂಗೆ ಆಗ್ಬಿಟ್ಟಿತ್ತು ಮೊಸರು, ನನಗೂ ನೆನಪ ಇಲ್ಲ, ಕೊಟ್ಬಿಟ್ಟಿನ ಮಂದಿಗೆಲ್ಲ. ಅದಕ್ಕೆ ನಾಳೆ ಒಂದಿಟ್ಟು ತೆಗೆದಿಟ್ಟು ಮಂದಿ ಕೊಡ್ತೀನಿ. ಅದಕ್ಕೆ ಈಗ ಹೋಗಿ ತೊಗೊಂಬಾ ಅಂತ ಹೇಳಿ ನಿಮ್ಮ ಅಪ್ಪಗ. ಬಾ ತೋರಿಸ್ತೀನಿ ಬಾ. ನೋಡ್ವಾ, ಇವೇನೇ ಎಮ್ಮಿ, 4 ಎಮ್ಮೆ ಅದಾವು, ಅದೊಂದು ಆಕಳ ಐತಿ. ಚಲೋ ಕೊಡ್ತಾವ ಹಾಲ. ಅದೇ ಒಂದೀಟ್ ಈ ಕಡೆ ದಂಡಿದೈತಲ್ಲ, ಅದೇ ಒಂದೀಟ್ ಯಾಕ ಒದಿತೈತಿವ. ಈಗ ಮತ್ತ್ ಒಂದ್ ಸ್ವಲ್ಪ ರೂಢಿ ಆಯ್ತಂದ್ರ ಇದು ಆಕೈತಿ.
ಚಲೋ ಕೊಡ್ತಾವ ಹಾಲೆಲ್ಲ. ಚಲೋ ಆಯ್ತು ಬಿಡುವೆ. ನೀನು ಮಂದಿ ಹೊಲ್ದಾಗ ಹೊಕ್ಕಿದ್ದು ದುಡ್ಯಾಕ. ಅಪ್ಪ ಒಬ್ಬ ಇಂತವ, ಅಣ್ಣೊಬ್ಬ ಏನ ಚಲೋ ಅದಾನ. ಹಾ, ಅವ ಏನ ಒಂದು ನೆಳಾಗ ಕೆಲಸ ಮಾಡ್ಕೊಟ್ಟ, ಎಲ್ಲಿ ಹೊರಗೆ ಹೋಗ್ಬೇಡ, ಮನೆಗಿಂದ ಕೆಲಸ ಆಯ್ತು, ಮನೆಗಿಂದ ಆಕೇತಿ ಇದನ್ನು ಆಕೇತಿ, ಎರಡು ಮುಂದೆ ಕಣ್ ಮುಂದೆ ಆಕಾವು. ನೀನು ಎಲ್ಲಿ ಹೊರಗೆ ಬಿಸ್ಲಾಗ ಬರ್ಬಾರ್ದು ವಯಸ್ಸ ನಿನಗ, ಹೋಗಿ ದುಡ್ಯಾಕ. ಇದು ಒಂದು ಮನ್ಯಾಗ ಚಲೋ ಆಯ್ತು, ಮತ್ತೆ ಬಿಸ್ನೆಸ್ ಚಲೋ ಕೂತೈತಿ ಅಂತ ಹೇಳ್ತಿ, ಎಲ್ಲಾ ಮಂದಿ ನಿನ್ ಕಣ್ಣೆ ತೋರ್. ಹಿಂಗ ನಡಿ, ನನಗೂ ಕೇಳಿ ಬಾಳ ಖುಷಿ ಆಯ್ತು. ಬಾ, ನಿನಗ ಗಟ್ಟಿನ ಹಾಲಾಗ ಚಾ ಮಾಡ್ಕೊಡ್ತೀನಿ ಬಾ ನಿನಗ. ಭಾರಿ ಆಕೈತೆ ಚಾ. ನಾವು ನಾವು ಹೈನ ಮಾಡಿ ನಮ್ಮ ಹಾಲ್ನಾಗೆ ಚಾ ಮಾಡ್ಕೊಂಡು ಈಗ ಕುಡಿಯಂಗಾಯ್ತು ನೋಡುವ. ಬರೀ ಮಂದಿ ಕೊಟ್ಟಿದ್ದು ಅದು ಲೆಕ್ಕಾಚಾರ ಮ್ಯಾಲ ಒಂದ್ ಈಸ್ ಈಸ್ ತಗೋತಿದ್ವಿ, ಅವು ನೀರ್ ಹಾಕಿ ಕೊಡ್ತಿದ್ದು. ಏನ್ ಮಾಡೋದು ಈಗ ಕಣ್ ತೆರೆದನ್ ದೇವ್ರ. ಬಾ ಹೋಗುನ್ ಬಾ. ಒಟ್ ಹ್ಯಾಂಗರೇ ಆಗ್ಲಿ ಕಣ್ ತೆರೆದ್ನಲ್ಲ ದೇವ್ರ, ಹಾ ಅದಕ್ ಸಂತೋಷ ಕೊಡು. 7 ದಿನ ಎಲ್ಲಾರ್ಗಿ 7 ದಿನ ಕಷ್ಟ ಕೊಟ್ಟನ್ ದೇವ್ರ. ರಾತ್ರಿ ಮುಗಿದು ಹಗಲ್ ಬರುವಂಗ ಎಲ್ಲಾ ಜೀವನದಾಗೂ ಕಷ್ಟ ಅಂತ ಇರ್ತೈತಿ, ಅದು ಮುಗಿದ ಮೇಲೆ ಸುಖ ಅನ್ನೋದು ಬರಬೇಕಲ್ಲ. ಯಾಕೆ ತಲೆ ಕೆಡ್ಸೋತಿ ಬೇ, ಈಗರ ನಸೀಬ್ ತೆರ್ದೈತ್ ನಡಿ. ಹ್ಞೂನವ ಹಂಗೆ ಆಗೈತ್ ನೋಡ್, ಬಾ ಒಳಗ್ ಹೋಗುನ್ ಬಾ. ಆಯ್ತಾ ನಡಿ ಬಾ ಹೋಗುನ್. ಅಲ್ಲಿಟ್ಟೆ ಕುಂದ್ರ ಬಾ ಇಲ್ಲಿ. ಕಡೆ ಎಮ್ಮಿ ಮನಿ ಕಡೆ ಆ ಕಡೆ ಒಂದ್ ಸಣ್ಣ ಒಲಿ ಇದ್ದಿದ್ದಿಲ್ಲ ಬಿ? ಹಾ, ಎಂಡಿ ಮನಿ ಇತ್ತಲ್ಲ ಆ ಕಡೆ, ಅದು ಏನ್ ಅಲ್ಲೇ ಜಾಸ್ತಿ ಅಡಿಗೆ ಮಾಡ್ತಿದ್ದಿದ್ದಿಲ್ಲ ನೀ? ಮಾಡ್ತೀನವ ಅಲ್ಲಿ ಮಾಡ್ತೀನಿ, ಅದು ಹತ್ತಿ ಭಾಳ ಆಕೈತಲ್ಲ, ಅಲ್ಲೇ ಬಡ ಬಡ ಅಲ್ಲೇ ಸಮೀಪ ಆಕೈತೆ, ಬಡ ಬಡ ಅಲ್ಲೇ ಮಾಡಿ ತೆಗೆದು ಬಿಡ್ತೀನಿ. ಇಲ್ಲಿ ಏನಾರ ಭಾಳ ಇದ್ದಾಗ ಮಾಡಿದಾಗ ಅಲ್ಲಿ ಯಾಕ ಹೊಗಿ ಭಾಳ ಹಿಡಿಯಾತೈತಿ, ಈ ಮಳಿಗಿ ಓಟು ಇದು ಆಗತ್ತೈತ್ವ, ಅದು ಮಣ್ಣಿಂದ ಐತಲ್ಲ, ಇದು ಒಂದಿಟ್ಟು ಗಟ್ಟಿ ಐತಿ, ಅದು ಅಂತೂ ತೀರಾ ನೀರ್ ಬಿದ್ದು ಒಲಿನೇ ಹತ್ತಲೇ ಐತಿ, ಎಲ್ಲ ತಂಬ್ಲಾಗೈತಿ. ಆ ಕಡೆ ಗಾಮಿತ್ತು ಬಡ ಬಡ ಮಾಡಿ ತೆಗೆದು ಬಿಡ್ತಿದ್ದೆ. ಹತ್ತಿದ್ರು ಹೆಂಗೂ ಇದು ಇತ್ತಲ್ಲ ಎಮರ್ಜೆನ್ಸಿಗೆ, ಮಂದಿ ಭಾಳ ಬಂದ್ರ ಮಾಡಿದ್ರೆ ಇದಾಗಲ್ಲ. ಅಲ್ಲಿ ಸುಮ್ಮನೆ ಹೊಟ್ಟೆ ಇರ್ತಿದ್ದೆ, ಬಡ ಬಡ ಮಾಡಿ ತೆಗೆದು ಇದು ಮಾಡ್ಬಿಡ್ತಿದ್ದೆ. ಈಗ ಹೆಂಗೂ ಯಾವಾಗೂ ಮನೆಗೆ ಇರ್ತೀನಲ್ಲ, ಹಂಗಾಗಿ ನಾನು ತಲೆ ಕೆಡ್ಸೊಂದಿಲ್ಲ. ಅದೊಂದಿಟ್ಟು ಮಳಿಗಿ ಗಿಳಿಗಿ ಎಲ್ಲ ಇದಾಗಕತ್ತೈತಿ, ಅದಕ್ಕೆ ಇಲ್ಲೇ ಮಾಡಕತ್ತೀನಿ. ಹೌದೇನ? ಅದು ಅದಕ್ಕಿನ ಇದ ಚಲೋ ಐತಿ ಬಿಡು, ಅಲ್ಲಿ ಹತ್ತಿ ಆಗ್ಬಿಡ್ತಿತ್ತು ತೀರಾ. ನೋಡುನ್ ತಗೋ, ಎಲ್ಲ ಬಿಸ್ನೆಸ್ ಗಿಸ್ನೆಸ್ ಎಲ್ಲ ಚಲೋ ಕೂತೈತಿ. ಮುಂದ್ ಮನಿ ಕಟ್ಸಿದ್ರ ಕಟ್ಸಕತ್ತೈತಿ ದೊಡ್ಡ, ಯಾಕೆ ಆಗ್ಬಾರ್ದು ಹೌದಿಲ್ಲ? ಹ್ಞೂ ಯಾಕೆ ಆಗ್ಬಾರ್ದು ಬಿಡು, ನಿನ್ ಬಾಯಿ ಹರ್ಕಿಯಿಂದ ಮನಿ ಆಗ್ಲಿ. ನಿಮ್ಮ ಅತ್ತಿ ಏನ್ ತೊಡೆ ಅಂಶ ನಮಗ್, ಅಯ್ಯ ಕುಡ್ದೇಟ್ ಮನಿ ಐತಿ, ಇಟ್ ಐತಿ, ಹಿಂದಿಲ್ಲ ಮುಂದಿಲ್ಲ, ಹಿಂಗಿದು ಮಾಡಿದ್ರೆ ಬೀಳ್ತೈತಿ ಮನಿ ಅಂತದೈತಿ. ಹಾ ಹಿಂಗ ನಿನಗೂ ಏಟ್ ಮಾತಾಡ, ನಮಗೆ ಏಟ್ ಮಾತಾಡ, ದೇವ್ರ ಎಲ್ಲಾರು ಹಿಂಗೆ ಇಟ್ಟಿರಲ್ಲ, ಎಲ್ಲಾನು ಚಲೋ ಆಗ್ತೈತಿ, ಟೈಮ್ ಬರ್ಬೇಕಟ್ಟ. ಅದು ಕರೆನೆ ಬಿಡು, ಮಾತಾಡೋರು ಮಾತಾಡ್ತಾರ, ನಮ್ ಟೈಮ್ ಬರುತ್ತಾನ ನಾವು ಸುಮ್ ಕುಂದಿರ್ಬೇಕಷ್ಟ, ಹೌದಿಲ್ಲ? ಇದು ಮುಂಜಾನೆ ಹಾಲ್ ಕಾಯಿಸಿ ಒಲೆ ಆರ್ಸಿದ್ದೆ, ಈಗ ಮತ್ತೆ ಹೊತ್ತಿಸ್ಬೇಕಾಯ್ತು ನೋಡ್. ಹೊತ್ಸಾಕೆ ಅದೇ ಚಾಕೆ ಇಟ್ರಾಯ್ತು, ಹೋಲ್ ಬಿಡು, ಆಮೇಲೆ ಮಾಡಕತ್ತಿ ಚಾ ಏನ್ ಬೇಡ. ಅಯ್ಯ ತಡಿ, ಎಷ್ಟೊತ್ತನ ಹೊತ್ಸೋದು ಎಷ್ಟೊತ್ತನ ಆಕೈತಿ. ಹಾಲು ಹೆಂಗು ಇಲ್ಲೇ ಕಾಯಿಸಿಟ್ಟಿನಿ, ಗಟ್ಟಿಗೆ ಮಾಡ್ಕೊಡ್ತೀನಿ, ಆಮೇಲೆ ಊಟ ಮಾಡಕತ್ತೈತಿ. ಮತ್ತ ಪಾನ್ಕ ಮಾಡ್ಲೇನ? ನಡುವ ಮಳೆಗಾಲ ದಿನ ತಂಡಿ ಹತ್ತೈತಿ, ಒಂದಿಟ್ ಬಿಸಿ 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 ಚಾ ಕುಡಿದ್ನಿ ಅಂದ್ರ ಆರಾಮ್ ಅನಸ್ತೈತಿ ನೋಡ್. ಅದಕ್ಕ ನಾನು ಚಾನ ಮಾಡ್ತೀನಿ ಅಂದೆ. ಅಂದಂಗ ನಿಮ್ಮ ಅತ್ತೆ ಏನ್ರ ಅಂದೆನ? ಅವ್ರೇನಂತಾರ? ಅಯ್ಯ ನನಗೆ ಹೇಳೇ ಇಲ್ಲಲ್ಲ ಮಾಡೇ ಇಲ್ಲಲ್ಲ ಅಂತಂದ್ರೆ ಹೇಳಿನಲ್ರಿ ಈಗ ತಂದೆ ನಾನು. ಕಳ್ಸಕ್ಕ ಜಕ ಜಕ ಜರಿತಾರ, ಮತ್ತೇನ್ರ ಮಾಡಿದ್ರೆ ಹಂಗ ಮಾಡ್ತಿ ಹಿಂಗ ಮಾಡ್ತಿ, ಅದು ಇರಲ್ಲ ಇದು ಇರಲ್ಲ. ನಾನು ಒಂದ್ 2 ದಿನ ಬಿಟ್ಟೆ ನೋಡ್, ನಿಮ್ದು ನೀವು ಮಾಡ್ಕೊಂಡ್ ತಿನ್ರಿ, ನಾ ಮೊದ್ಲೇ ಚಲೋ ಮಾಡೋದಿಲ್ಲ. ನಾನು ನನ್ ಗಂಡಗ ಸಣ್ಣ ಮರಿ ದೊಡ್ಡ ಮರಿ ನಾ ಅಷ್ಟ ಮಾಡ್ತಿದ್ದೆ. ನಾನು ಸುಮ್ ಕೂತ್ ಬಿಡ್ತಿದ್ದೆ. ತಿರಿ ಬಂದೈತಿ ಅನ್ನತನ ಒಂದೈತಿ, ಅಂದಿಂದ ಒಂದೈತಿ, ಬಿರಿ ಬಂದೈತ್, ಮಗಳು ಬಂದಾಳ. ಅದೇ ಶಿಲ್ಪಕ್ಕಂದ್ ಹಿಂಗ ಹಿಂಗ ಆಗೈತ ತಂದೆನ, ಅದಕ್ಕ ಅನ್ನೋದ್ರ ಬಂದಾಳ. ಅದಕ್ಕ ಹಂಗ ಹಿಂಗ ಏನೇನ ತಲೆ ತುಂಬತ್ತಾರ. ಆಕಿನೂ ಶಿಲ್ಪಕ್ನು ಈ ಒಟ್ಟ ಫೋನ್ ಹಚ್ಚಿಲ್ಲ, ಮಾತಾಡಿಲ್ಲ. ಮಾಮಾರಿಗೆ ಹಚ್ಚಿಲ್ಲ. ಇವ್ರು ಒಂದಿಟ್ಟು ಹಂಗ ಮಾಡ್ತಿದ್ದಿಲ್ಲ, ಯಾಕ ಬೈದ್ರು ಒಂಥರಾನೇ. ಯಾರ ಏನ್ ಹೇಳ್ಯಾರ ಏನ್ ಸುದ್ದಿ, ಇವ್ರೇ ಹೇಳಿರ್ಬೇಕು ನಮ್ಮ ಮನೆಯಾಗಿನವ್ರು, ಮತ್ತೇನೈತಿ. ಹಂಗಾಗಿ ಅವರು ಬಿಗಿ ಹಿಡಿದು ಕೂತಾರ್ರಿ ಸುಮ್. ಹೋದ್ ಬಿಡವ, ನಿಮ್ಮ ಮತ್ತೇನ ಹಗುರಿಲ್ಲ. ಒಂದ್ ಈಟ್ ಇದ್ದಿದ್ದು ಕಡ್ಡಿ ಹೋಗಿ ಗುಡ್ಡ ಮಾಡ್ಬಿಡ್ತಾ. ಈಗ ಇಟ್ಟ ಸಿಕ್ಕಿದ್ದೆ ಸಾಕಾಗಿರ್ತೈತಿ ನಿಮ್ಮ ಅತ್ತಿಗೆ. ಅದನ್ನೇ ಹಿಂಗ್ ನೋಡು ಶೇಖರು, ಹಂಗ ನೋಡಿ ಶೇಖರು ಅಂತಂದು ಹಿಡಿದ್ ಬಿಡ್ತಾರ. ಮತ್ತ ಅವ್ರು ನೋಡ್ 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 ಸಾಕಾಗಿ ಹಿಂಗ್ ಮಾಡಿರ್ಬೇಕಲ್ಲ. ಒಂದಿನ ಮಾಡ ಅವ್ರಪ್ಪ ಏನ್ರ ಪೊಲೀಸ್ ಅದಾರ ಬಿಡು. ಹಂಗ್ ಗೊತ್ತಿತ್ತಂದ್ರ ಮೊದ್ಲ ಏನಾರೇ ಮಾಡ್ಬೋದಾಗಿತ್ತು, ಆಕ್ಷನ್ ತಗೋಬೋದಾಗಿತ್ತು. ಅವ್ರು ಯಾಕೆ ಇಟ್ಟು ದಿನ ಸುಮ್ ಕೂತಾರ, ಮಗಳು ಕಿಚ್ಚಿಗೆ ಸುಮ್ ಕೂತಾರ ಅವರು. ಮತ್ತಲ್ಲ ತೋರ್ಸಾಕ ನಿಮ್ಮ ಅತ್ತಿನ ಯಾಕೆ ಕಾಲ್ದಾಗ ಯಾರಿಗ್ ಗೊತ್ತ. ನಾ ನೀ ಹೊಟ್ಲಿ ಅಂದ್ರು ಹಂಗ ಮಾಡಿದ್ಯಾವ. ಹಂಗಿತ್ತನ್ನ ಅಲ್ಲಿ ಬಿಡುದೇ ಇಲ್ಲ, ಬಡ ಬಡ ಕರ್ಕೊಂಡ್ ಬಂದ್ ಬಿಡ್ತೀನಿ ನಾ. ಇದಕ್ಕೆ ಬೇಕದಿ ನನಗೆ 110 ಮಕ್ಳು ಇಲ್ಲ, ನಾ ತೋರಿಸ್ತೀನಿ. ಹಿಂಗ ಮಾಡಿ ಮತ್ತ ನಿನಗೂ ಹಂಗ ಮಾಡಿದ್ರೆ ಏನ್ ಮಾಡಿ ಬಂಗಾರದಂತ ಗಂಡ್ ಕೂಸಿತ್ತ ಅಲ್ಲ, ತನ್ನ ಕೈಯಾರೆ ತಾವೇ ಒಂದ್ ಜೀವ ಇದು ಮಾಡ್ದಂಗ ಆಯ್ತು. ಮತ್ತೆ ಯಾರಿಗ್ ಸಿಟ್ಟು ಬರುದಿಲ್ಲ. ಅದು ಹೋಗ್ಲಿ ಬಿಡು, ಮಕ್ಳು ಆಗ್ತಾವು ಹೋಗ್ತಾವು, ಅದು ಪಾಪದ ಕೆಲ್ಸನೇ ಅದು. ಕಂಡು ಕಂಡು ಒಂದ್ ಜೀವ ಇದು ಮಾಡ್ದಂಗ ಆಯ್ತು. ಅವ್ರ ಏನ್ ಹೆಚ್ಚ ಕಮ್ಮಿ ಆಕಿನ್ ಮಗಳಿಗೆ ಅವ್ರ ಮಗಳಿಗೆ ಏನ್ ಹೆಚ್ಚ ಕಮ್ಮಿ ಆಯ್ತು, ಅವ್ರಿಗೆ ಸಂಕಟ ಆಗೈತಿ. ಈಗ ನಮಗ್ ಹೆಂಗ್ ಆಕೈತಿ ಹಂಗ ಅವ್ರಿಗೆ ಸಂಕಟ ಆಗುದಿಲ್ಲ ಅದು. ಮತ್ ಹೌದ್ ತಂಗಿ, ಅದು ಹೊಟ್ಟೆಗ್ ಇದು ಆಯ್ತಂದ್ರ ವಿಷ ಆಕೈತಿ ಅದು. ಅದು ಏನ ಆಕಿನ್ ಪುಣ್ಯ ಶಿಲ್ಪಂದು ಏನೋ ಜೀವಕ್ಕ ಅಪಾಯ ಆಗಿಲ್ಲಕಿಗೆ. ಹ್ಞೂ ಬೇ, ಮತ್ತ ಅವ್ರ ಅಪ್ಪರು ಅದೇ ಅಂದ್ರು. ಅಲ್ರಿ, ಏನ ನನ್ ಪುಣ್ಯ, ನನ್ ಮಗಳ ಪುಣ್ಯ ಇತ್ತು. ಅವ್ರವ್ವ ಅಪ್ಪ ಅದೇ ತರ ನನ್ ಮಗಳ ಪುಣ್ಯ, ದೇವ್ರು ಏನೋ ಆಕಿನ್ ಕಾಪಾಡ್ಯಾನ. ಅಕಸ್ಮಾತ್ ಏನಾರ ಹೆಚ್ಚ ಕಮ್ಮಿ ಆಗಿತ್ತಂದ್ರ ನಾವ್ ಯಾರಿಗ್ ಹೇಳ್ಬೇಕಾಗಿತ್ರಿ ಸಂಕಟ ಅದ್ ಕೇಳ್ತಾರ ಅವ್ರು. ನೀವೇನು 4 ದಿನ ಅಳ್ತಿದ್ರಿ, ಸುಮ್ಮ ತಂದ್ ಮಾಡ್ಕೊಂಡ್ ಆರಾಮ್ ಇರ್ತಿದ್ರಿ, ನಮಗ್ ಹೆಂಗ್ ಹೊಟ್ಟೆ ಉರಿತಿತ್ತು ನಿಮ್ಗೇನ್ ಗೊತ್ತೈತೇನ? ಮಾತಾಡ್ತೀರಿ ಇಲ್ಲಿ ಸುಮ್ ಕುಂದಿರ್ತೀರಿ, ನಿಮ್ಗ ಆಗ್ಲಿಕ್ಕೆ ಕಳಿಸ್ಬೇಕಾಗಿತ್ತು, ಅವಾಗ ಕಳ್ಸಂದಿದ್ದೇವಿಲ್ಲ ಅಂತಾರ ಅವ್ರು. ಸರಿ ಇವತ್ತು ಚಾ ಇಡ್ತೀನಿ ಹಂಗ. ಮತ್ತ್ ಯಾರಿಗಾದ್ರೂ ಸಂಕಟ ಆಗೋದೇ ಇಲ್ವಾ ತಂಗಿ? ನಮಗ್ ಹೆಂಗ್ ಆಕೈತಿ ಅವ್ರಿಗೆ ಹಂಗ ಆಗೋದೇ ಇಲ್ಲ. ಬರೋಬ್ಬರಿ ಮಾಡ್ಯಾರ ತಗೋ, 2 ದಿನ ಆತು ಹೋಗ್ಲಿ ಬಿಡು, ಈಗ ಸುಧಾರಿಸ್ತಾರ ಆ ಸುಧಾರಿಸ್ತಾರ ಅಂತ ಯಾರ್ ಬಿಡ್ತಾರ? ನೋಡ್ ನೋಡ್ ನೋಡಿ ಯಾರಿಗಾದ್ರೂ ಸಿಟ್ಟಿ ಬರುದೇ. ನಾನು ನೋಡಿನ ಆ ಜಗತ್ನ್ಯಾಗ ನಿಮ್ಮಂತ ಅತ್ತಿನ ಎಲ್ಲಿ ನೋಡಿಲ್ ತಗೋ ನಾನು. ಗೊತ್ತಿತ್ತ ನಾ ಕೊಡತ್ತಿದ್ದಿದ್ದಿಲ್ಲ. ಏನ್ ಮಾಡೋದು, ನಮ್ಮ ಹಣೆ ಬರ ಇರ್ತೈತಿ. ಹಾಯ್ ಫ್ರೆಂಡ್ಸ್, ಎಲ್ಲಾರ್ಗು ಡೈಲಿ ವಿಡಿಯೋ ಹಾಕ್ರಿ ಹಾಕ್ರಿ ಅಂತ ಅನ್ನತ್ತೀರಿ. ಡೈಲಿ ವಿಡಿಯೋ ಹಾಕಕ್ಕೆ ನನಗೂ ಇಷ್ಟನೇ. ನಾನು ನಿಮ್ಮ ಎಲ್ಲರಿಗೂ ಹೇಳ್ದಂಗ ನಾನು ಪ್ರೆಗ್ನೆಂಟ್ ಅದೀನಿ. ಹಾಗಾಗಿ ಒಂದೊಂದ್ಸರಿ ಹಾಕಕ್ ಆಗ್ತೈತಿ, ಒಂದೊಂದ್ಸರಿ ಹಾಕಕ್ ಆಗಲ್ಲ. ಯಾಕಂದ್ರೆ ಗೊತ್ತಿರ್ತೈತಿ ಪ್ರೆಗ್ನೆನ್ಸಿ ವುಮೆನ್ಗೆ, ಪ್ರೆಗ್ನೆಂಟ್ ಇರೋ ವುಮೆನ್ಗೆ ಹೆಂಗ ಒಂದೊಂದ್ಸರ್ತಿ ಸುಸ್ತಾಗ್ತಿರ್ತೈತಿ, ಗೊತ್ತಾಗಲ್ಲ ಯಾವ ಟೈಮ್ನಾಗ ಹೆಂಗ ವಾಮಿಟ್ ಇರುತ್ತೆ. ಸೊ ಡೇ ಸಮೀಪ ಬಂದಂಗ ಬಂದಂಗ ಜಾಸ್ತಿ ಸುಸ್ತಾಗ್ತಿರ್ತೈತಿ. ಹಾಗಾಗಿ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊರಿ. ಬಟ್ ನಿಮ್ಮ ಸಪೋರ್ಟ್ ಯಾವಾಗ್ಲೂ ಹಿಂಗೆ ಇರ್ಲಿ ಅಂತ ನಾನು ನಿಮ್ಮ ಹತ್ರ ಎಲ್ಲರ ಹತ್ರನೂ ಕೇಳ್ಕೊತೀನಿ. ಆದ್ರೂ ನೀವು ನನಗೆ ಭಾಳ ಸಪೋರ್ಟ್ ಮಾಡಿರಿ. Thank you so much ನಿಮ್ಮೆಲ್ಲರಿಗೂ.